Sadashivanagar ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಜಿರಾ ಹಾಗೂ ಶಬೀರ್ ಅರೆಸ್ಟ್ ಆಗಿದ್ದಾರೆ. ಅಭಿಷೇಕ್ ಎನ್ನುವಂಥ ಉದ್ಯಮಿ ಮನೆಯಲ್ಲಿ ನಡೆದಿದ್ದಂತಹ ಅತಿದೊಡ್ಡ ಕಳ್ಳತನ, ಕೋಟಿ ಬೆಲೆ ಬಾಳುವಂತಹ ಚಿನ್ನ ವಾಚನ್ನ ಈ ಕಿಲಾಡಿ ದಂಪತಿ ಎಗರಿಸಿದ್ರು. ಪಶ್ಚಿಮ ಬಂಗಾಳ ಮೂಲದ ಹಾಜಿರಾ ಬೇಗಂ ಕೆಲಸ ಮಾಡಿಕೊಂಡಿದ್ಲು. ಡಿಸೆಂಬರ್ 30ಕ್ಕೆ ತಮಿಳುನಾಡು ಟ್ರಿಪ್ ಹೋಗಿದ್ದ ಅಭಿಷೇಕ್ ಕುಟುಂಬ. ಈ ವೇಳೆ ಇದೇ ಒಳ್ಳೆಯ ಸಮಯ ಅಂತ ಹೇಳಿ ಈ ವೇಳೆ ಮನೆಯ ಕೀ ಬಳಸಿಕೊಂಡು ಹಾಜಿರಾ ಶಬೀರ್ ಕಳ್ಳತನಕ್ಕೆ ಮುಂದಾಗಿದ್ರು. ಇದೀಗ ಕಳ್ಳ ದಂಪತಿ ಅರೆಸ್ಟ್ ಆಗಿದ್ದಾರೆ. ಇನ್ನು ಸದಾಶಿವನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಅತಿದೊಡ್ಡ ಕಳ್ಳತನ, ಕೋಟಿ ಬೆಲೆ ಬಾಳುವಂತಹ ಚಿನ್ನವನ್ನ ವಾಚನ್ನ ಎಗರಿಸಿದ್ರು ಈ ಕಿಲಾಡಿ ದಂಪತಿ. ಪಶ್ಚಿಮ ಬಂಗಾಳ ಮೂಲದವರು ಅಂತ ಗೊತ್ತಾಗಿದೆ. ಇನ್ನು 4 ವರ್ಷದಿಂದ ಅಭಿಷೇಕ್ ಮನೆಯಲ್ಲಿ ಇವರು ಕೆಲಸಕ್ಕಿದ್ರು ಹಾಜಿರಾ. 2024ರಲ್ಲಿ ಕೆಲಸವನ್ನ ಬಿಟ್ಟಿದ್ದಂತಹ ಕಳ್ಳ ಆರೋಪಿ ಹಾಜಿರಾ ನಂತರ 2025ರ ಡಿಸೆಂಬರ್ 27ರಂದು ಮತ್ತೆ ಕೆಲಸಕ್ಕೆ ಹಾಜರಾಗಿದ್ರು. 3 ತಿಂಗಳ ಹಿಂದೆ ಹಾಜಿರಾ ಶಬೀರ್ನನ್ನ ಮದುವೆಯಾಗಿದ್ಲು. ಇಬ್ಬರು ಮತ್ತೆ ಅಭಿಷೇಕ್ ಮನೆಯಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ರು. ನೋಡಿ, ಹುಂಡ ಮನೆಗೆ ಕನ್ನ ಹಾಕುವಂತ ಕೆಲಸವನ್ನ ಮಾಡ್ಬಿಟ್ಟಿದ್ದಾರೆ. ಕಳೆದ ಡಿಸೆಂಬರ್ 30ಕ್ಕೆ ತಮಿಳುನಾಡು ಟ್ರಿಪ್ ಹೋಗಿತ್ತು ಅಭಿಷೇಕ್ ಕುಟುಂಬ. ಈ ಸಂದರ್ಭವನ್ನ ನೋಡಿಕೊಂಡು ಇದೇ ಒಳ್ಳೆಯ ಟೈಮ್ ಅಂತ ಹೇಳಿ ಮನೆಯ ಕೀಯನ್ನ ಬಳಸ್ಕೊಂಡು ಕಳ್ಳತನಕ್ಕೆ ಮುಂದಾಗಿದ್ರು. ಒಂದಲ್ಲ ಎರಡಲ್ಲ, ಈಗಾಗಲೇ ಚಿನ್ನ ಗಗನಕ್ಕೇರಿದೆ. ಅಂಥ ಸಂದರ್ಭದಲ್ಲಿ 900 ಗ್ರಾಂ ಚಿನ್ನಾಭರಣವನ್ನ ಈ ಕಿಲಾಡಿ ಕಳ್ಳ ದಂಪತಿ ದೋಚಿದ್ರು. ಡಿಸೆಂಬರ್ 31ಕ್ಕೆ ಅಭಿಷೇಕ್ ಮನೆಗೆ ಬಂದಾಗ ಮನೆಗಳ್ಳತನ ಆಗಿರೋದು ಬೆಳಕಿಗೆ ಬಂತು. ಆ ಸಂದರ್ಭದಲ್ಲಿ ಎಚ್ಚೆತ್ತುಕೊಂಡ ಅಂತ ಅಭಿಷೇಕ್ ಕುಟುಂಬ ಪೊಲೀಸ್ ಠಾಣೆಯಲ್ಲಿ, ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು, FIR ದಾಖಲಿಸಿದ್ರು. ಪ್ರಕರಣವನ್ನ ದಾಖಲು ಮಾಡಿಕೊಂಡಂತಹ ಪೊಲೀಸರಿಂದ ಹಾಜಿರಾ ಶಬೀರ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಈಗ 1.37 ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ರಿಕವರಿ ಮಾಡಿಕೊಳ್ಳಲಾಗಿದೆ.